ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಪ್ರತಿ ವರ್ಷ ನೀಡಲಾಗುವಂತಹ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಮೂರು ಮಾಹಿತಿಗಳನ್ನು ಇಲಾಖೆ ಹಂಚಿಕೊಂಡಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಏನೇನು ಮಾಹಿತಿ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ನಾವೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥ ವಿವರಗಳನ್ನು ತಿಳಿಯುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಪ್ರತಿ ವರ್ಷ ಈ ಶೈಕ್ಷಣಿಕ ಧನ ಸಹಾಯವನ್ನ ಇಬ್ಬರು ಮಕ್ಕಳಿಗೆ ಕೊಡ್ತಾರೆ. ಲೇಬರ್ ಕಾರ್ಡ್ ಹೊಂದಿರುವಂತಹ ತಂದೆ ಅಥವಾ ತಾಯಿಯ ಇಬ್ಬರು ಮಕ್ಕಳಿಗೆ ಈ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ. 2023 ಮತ್ತು 24ನೇ ಸಾಲಿನಲ್ಲಿ ಇದಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ಮೇ 31 ಕೊನೆಯ ದಿನಾಂಕವಾಗಿರುತ್ತೆ. ನೀವು ಇದಕ್ಕೆ ಅರ್ಜಿನ ಸಪರೇಟ್ ಆಗಿ ಸಲ್ಲಿಸಬೇಕಂತ ಏನಿಲ್ಲ. ನೀವು ಆಲ್ರೆಡಿ ಏನು SSP application ಹಾಕಿರ್ತೀರಿ, ಆ SSP application ಇಂದಾನೆ ನಿಮ್ಮ ವಿವರಗಳನ್ನು ಫೆಚ್ ಮಾಡಿಕೊಂಡು ನಿಮ್ಮ ಅಮೌಂಟನ್ನು ಕ್ರೆಡಿಟ್ ಮಾಡುವಂತಹ ಪ್ರೊಸೆಸ್ ಇರುವಂಥದ್ದು. ಸೊ ಹಾಗಾಗಿ 31/5/2024 ಕೊನೆಯ ದಿನಾಂಕ. ಈಗಾಗಲೇ ಫೆಬ್ರವರಿ 15ಕ್ಕೆ OBC ವಿದ್ಯಾರ್ಥಿ ವೇತನದ ಕೊನೆಯ ದಿನಾಂಕ ಮುಗಿದು ಹೋಗಿದೆ. ಆದಾಗ್ಯೂ ಕೂಡ ನೀವು ಸಲ್ಲಿಸಬಹುದು, ಇದನ್ನ ಸಬ್ಮಿಟ್ ಮಾಡಬಹುದು. OBC ಡಿಪಾರ್ಟ್ಮೆಂಟಿಗೆ ಕನ್ಸಿಡರ್ ಮಾಡೋದಿಲ್ಲ. ಇನ್ಫ್ಯಾಕ್ಟ್ ನಿಮ್ಮನ್ನ ಲೇಬರ್ ಡಿಪಾರ್ಟ್ಮೆಂಟ್ನ ಸ್ಕಾಲರ್ಶಿಪ್ಗಂತೂ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ನೀವು SSP ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ, ನೀವು 2023-24ನೇ ಸಾಲಿನ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಕ್ಕಳ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿದ ನಂತರ ಏನ್ ಮಾಡಬೇಕು ಅಂದ್ರೆ, ಕಾರ್ಮಿಕ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿ ಏನ್ ಮಾಡಬೇಕು ಅಂತಂದ್ರೆ, ಅಲ್ಲಿ ಆಲ್ರೆಡಿ ಒಂದು ಹೊಸ ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡಿದ್ದಾರೆ. ಆಲ್ರೆಡಿ ಎಕ್ಸಿಸ್ಟಿಂಗ್ ಸೇವಾ ಸಿಂಧು ಕನ್ಸ್ಟ್ರಕ್ಷನ್ ವರ್ಕರ್ ಅಥವಾ ಈ ಕಾರ್ಮಿಕ್ ಕನ್ಸ್ಟ್ರಕ್ಷನ್ ವರ್ಕರ್ ಅನ್ನುವಂಥದ್ದನ್ನ ನಿಮ್ಮ RegistrationLast ಅನ್ನ ಮತ್ತೊಂದ್ಸಲ ಮಾಡ್ಕೊಳ್ಬೇಕು ನೀವು. ಅಂದ್ರೆ ನಿಮ್ಮ ಆಧಾರ್ ಸೀಡಿಂಗ್ ಅನ್ನ ಮಾಡ್ಬೇಕು. ಅಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ನೀವು ನಿಮ್ಮ ರೆಫರೆನ್ಸ್ ನಂಬರ್, ಲೇಬರ್ ಕಾರ್ಡ್ ನಂಬರನ್ನು ಹಾಕಿ ನೀವು ಸಬ್ಮಿಟ್ ಕೊಟ್ಟ ಮೇಲೆ OTPನ ನಮೂದಿಸ್ಕೊಂಡು ನೀವು ಅಲ್ಲಿ ನಿಮ್ಮ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ಅದನ್ನು ನೀವು ನಿಮ್ಮ ಮೊಬೈಲ್ ಮೂಲಕವೇ ಹೇಗೆ ಮಾಡಬೇಕು ಅಂತ ನಾನು ಮತ್ತೊಂದು ಸಪ್ರೇಟ್ ವಿಡಿಯೋದ ಮೂಲಕ ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ಸೊ ಅದನ್ನು ಮಾಡಲಿಲ್ಲ ಅಂತಂದ್ರೆ ನಿಮಗೆ ನಿಮ್ಮ ಈ 2023-24ನೇ ಸಾಲಿನ ಈ ಕಾರ್ಮಿಕ ಇಲಾಖೆಯ ವಿದ್ಯಾರ್ಥಿ ವೇತನ ಬರೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ನಾವಿಲ್ಲಿ ಗಮನಿಸಬೇಕು. ಸೊ ಎಲ್ಲ ಲೇಬರ್ ಕಾರ್ಡ್ ಇರುವಂಥವ್ರು ಇದು ಆಧಾರ್ ಸಂಖ್ಯೆನ ಕಂಪಲ್ಸರಿಯಾಗಿ 30 ಜೂನ್ 2024ರ ಒಳಗಾಗಿ ಸೀಡ್ ಮಾಡಬೇಕು. ನೀವು ಇಲ್ಲೇನು ಎಕ್ಸಿಸ್ಟಿಂಗ್ ಕಸ್ಟಮರ್ ಅನ್ನುವಂಥ ಆಯ್ಕೆಯನ್ನು ಆಯ್ಕೆ ಮಾಡ್ಕೊಂಡು ಸಬ್ಮಿಟ್ ಮಾಡ್ತೀರಿ ನಿಮ್ಮ ಡೀಟೇಲ್ಸನ್ನು. ಸೊ ಅಲ್ಲಿ ನಿಮ್ಮದು ನೇರವಾಗಿ ಆಧಾರ್ ಲಿಂಕನ್ನು ಕೂಡ ಮಾಡ್ತಾರೆ, ಆಧಾರ್ ಸೀಡನ್ನು ಕೂಡ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಅದನ್ನು ಮಾಡೋದಕ್ಕೆ ನಿಮಗೆ 30ನೇ ತಾರೀಕನ್ನು ಕೊಟ್ಟಿದ್ದಾರೆ, ಜೂನ್ 30. ಜೊತೆಗೆ NPCI mapping ಕೂಡ ಆಗಿರಬೇಕು ಅನ್ನುವಂಥ ವಿವರಗಳಿದೆ. ಸೊ ಈಗ ಈ ಆಲ್ರೆಡಿ ಎಕ್ಸಿಸ್ಟಿಂಗ್ ಸೇವಾ ಸಿಂಧು ಕನ್ಸ್ಟ್ರಕ್ಷನ್ ವರ್ಕರ್ ಅಂತ ಏನಿದೆ ಅಲ್ಲ, ಅದನ್ನು ಒಂದು ಮಾಡಿದ್ರೆ ನೀವು ಎಲ್ಲ ವಿವರಗಳು ಕೂಡ ಆಟೋಮೆಟಿಕ್ಲಿ ಫೆಚ್ ಆಗುತ್ತೆ, ಆಧಾರ್ ಸೀಡ್ ಕೂಡ ಆಗುತ್ತೆ, NPCI mapping ಕೂಡ ಆಗುತ್ತೆ. ಸೊ ಅದನ್ನು ನೀವು ನಿಮ್ಮ ಮೊಬೈಲ್ ಮೂಲಕ ಹೇಗೆ ತಪ್ಪಿಲ್ಲದಂತೆ ಮಾಡೋದು ಅನ್ನುವಂಥದ್ದನ್ನು ನಾನೊಂದು ಲೈವ್ ಡೆಮೋದ ಮೂಲಕ ತಿಳಿಸ್ತೀನಿ ಖಂಡಿತವಾಗಿಯೂ. ಆ್ಯಂಡ್ ಸದ್ಯಕ್ಕೆ ನೀವು ತಿಳಿಬೇಕಾದಂತಹ ಪ್ರಮುಖ ದಿನಾಂಕಗಳೇನು ಅಂದರೆ, 31/5/2024 ಅರ್ಜಿ ಸಲ್ಲಿಸೋದಕ್ಕೆ ಇರುವಂತಹ ಕೊನೆ ದಿನಾಂಕ ಆಗಿರುತ್ತೆ. SSPನಲ್ಲಿ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ರೆ ಮತ್ತೊಂದ್ಸಲ ಅಪ್ಲಿಕೇಶನ್ ಹಾಕುವ ಅವಶ್ಯಕತೆ ಇಲ್ಲ.
ಇನ್ ಕೇಸ್ SSP ಅಪ್ಲಿಕೇಶನನ್ನೇ ಇನ್ನೂ ಹಾಕಿಲ್ಲ ಅಂದರೆ ಮತ್ತೊಂದು ಸಲ ನೀವು SSP ಅಪ್ಲಿಕೇಶನನ್ನು ಹಾಕ್ಬಿಡಿ. ಆ್ಯಂಡ್ ಇದನ್ನು ಯಾವ ರೀತಿ ಸೀಡ್ ಮಾಡಬೇಕು, ಆಮೇಲೆ ಈ ವಿವರಗಳನ್ನು ಯಾವ ರೀತಿ ಫೆಚ್ ಮಾಡಬೇಕು ಅನ್ನುವಂಥದ್ದನ್ನು ಖಂಡಿತವಾಗಿಯೂ ಮತ್ತೊಂದು ಡೆಮೋದ ಮೂಲಕ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.